ಕಾರ್ತಿಕ್ ಅವರ ತಂಗಿ ಹಾಗೂ ತಂಗಿ ಮಗು ನೋಡಲು ತನಿಷಾ ಅವರು ಇಂದು ಹಳ್ಳಿಗೆ ಬಂದರು. ಹಳ್ಳಿಗೆ ತನಿಷಾ ಅವರು ಬರ್ತಿದ್ದಂಗೆ ಹಳ್ಳಿ ಜನಗಳೆಲ್ಲ ತುಂಬಾ ಸಂತೋಷ ಪಟ್ಟರು. ಯಾಕೆಂತಂದರೆ ತನಿಷಾ ಅವ್ರನ್ನ ಇಷ್ಟು ದಿನ TV ಸ್ಕ್ರೀನ್ಗಳಲ್ಲಿ ನೋಡ್ತಿದ್ದಂಥ ಜನಗಳು ಮಂಗಳಗೌರಿ ಮದುವೆ ಸೀರಿಯಲ್ನಲ್ಲೂ ಕೂಡ ತುಂಬಾ ನೋಡಿದ್ದರು. ಆ ಕಾರಣಕ್ಕಾಗಿ ಸದ್ಯ ಟಿವಿಯಲ್ಲಿ ನೋಡ್ತಿದ್ದಂಥ ವಿಲನ್ನ ನಾವು ರಿಯಲ್ ಲೈಫ್ನಲ್ಲಿ ನೋಡ್ತಿದ್ದಕ್ಕೆ ಅಂದ್ಕೊಂಡಿರಲಿಲ್ಲ ಅನ್ಸುತ್ತೆ. ಅದಕ್ಕಾಗಿ ಇನ್ನು ಕಾರ್ತಿಕ್ ತಂಗಿ ಮಗುವನ್ನು ನೋಡಲು ಬಂದಿದ್ದರು. ಇನ್ನು ಇಂದು ಕಾರ್ತಿಕ್ ಸಿಗಲಿಲ್ಲ, ಅವರ ತಂಗಿ ಮಗುವನ್ನು ನೋಡಿ ತುಂಬಾ ಸಂತೋಷ ಕೂಡ ಪಟ್ಟರು. ಅಷ್ಟೇ ಅಲ್ಲ, ಮಗುವಿಗೆ ಒಂದು ವಿಶೇಷವಾದ ಒಂದು ಉಂಗುರವನ್ನು ಕೂಡ ಮಾಡಿಸಿಕೊಂಡು ಬಂದು ಹಾಕಿದ್ರು ಅಂತಲೂ ಕೂಡ ಹೇಳ್ಬೋದು ತನಿಷಾ ಅವರು. ಇನ್ನು ತನಿಷಾ ಅವರು ಬಂದಿದ್ದನ್ನು ನೋಡಿದಂಥ ಸಾಕಷ್ಟು ಜನ ಅಭಿಮಾನಿಗಳು ಸಿಕ್ಕಾಪಟ್ಟೆ ಸಂತೋಷ ಪಟ್ಟರು. ಯಾಕೆಂದರೆ ಮಗು ತುಂಬಾ ಕ್ಯೂಟ್ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ತನಿಷಾ ಅವರು ತುಂಬ ಕಾಲ ಅಲ್ಲೇ ಕಳೆದರು. ಇಂದು ಮಧ್ಯಾಹ್ನ ತನಕ ಕೂಡ ಅಲ್ಲೇ ಇದ್ದರು. ಮತ್ತು ಅಷ್ಟೇ ಅಲ್ಲ, ತನಿಷಾ ಅವರು ಇವತ್ತು ಬರ್ತಾರೆ ವಿಷಯ ಕೇಳಿದಂಥ ಮನೇಲಿ ಹಳ್ಳಿ ಶೈಲಿಯಲ್ಲಿ ನಾನ್ ವೆಜ್ ಅಡುಗೆನೂ ಕೂಡ ಮಾಡಿಸಿದ್ದರು ಕಾರ್ತಿಕ್ ಅವರ ತಂಗಿ. ಇನ್ನು ತನಿಷಾ ಅವರು ಊಟ ಮಾಡಿಕೊಂಡು ಎಲ್ಲರನ್ನೂ ಮಾತಾಡಿಸಿಕೊಂಡು ಹಾಗೆ ನಮ್ಮ ಕಾರ್ತಿಕ್ ತಂಗಿಯವರ ಅತ್ತೆಯವರ ಕೈಲಿ ಆಶೀರ್ವಾದನೂ ಕೂಡ ಪಡೆದುಕೊಂಡು ಸಿಕ್ಕಾಪಟ್ಟೆ ಸಂತೋಷದಿಂದನೇ ಇಂದು ತನಿಷಾ ಅವರು ಬಂದರು ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ತನಿಷಾ ಕಾರ್ತಿಕ್ ಫ್ರೆಂಡ್ಶಿಪ್ ಬಗ್ಗೆ? ಕಮೆಂಟ್ ಮಾಡಿ.